ಹಾಂ, ಏನಪ್ಪ ನಿನ್ನ ಹೆಸರು?
ಸರ್, ನನ್ನ ಹೆಸರು ಪವನ್.
ಹಾಂ, ಹ್ಞೂ, ಪ್ರಯೋಗ ಮಾಡ್ತೀಯಾ?
ನಾನು ಐದನೇ ತರಗತಿ ಓದುತ್ತಿದ್ದೇನೆ. Yes sir.
ಏನು ನಿನ್ನ ಪ್ರಯೋಗದ ಹೆಸರು?
ಸರ್, ಮೇಣದ ನೃತ್ಯದ ಮೇಣದ ಬತ್ತಿ.
ಓ, ನೃತ್ಯ. ನೃತ್ಯ ಅಂದರೆ ಡ್ಯಾನ್ಸ್ ಮಾಡುತ್ತಾ ಮೇಣದ ಬತ್ತಿ?
Yes sir.
ತೋರಿಸ್ತೀಯಾ?
Yes sir.
ಹಾಂ, ತೋರ್ಸಾಗಾದ್ರೆ ನೋಡ್ತೀನಿ. ಏನು ಮಾಡ್ತಾಯಿದೀಯಾ?
ಸರ್, ಬೆಂಕಿ ಕಟ್ತೀನಿ ಎರಡು ಕಡೆಗೆ.
ಹೌದಾ, ಎರಡು ಕಡೆನೂ ಐತೆ ಅದು ಮೇಣದ ಬತ್ತಿಗೆ?
Yes sir.
ಹಾಂ, ಸರಿ ಸರಿ. ಸಮ ಐತಿಲ್ಲ ಅದು?
ಎಸ್ ಸರ್, ಸಮ ಐತೆ.
ಹಾಂ, ಅದಕ್ಕೀಗ ಡ್ಯಾನ್ಸ್ ಮಾಡ್ತಾ ಇಲ್ವಾ?
ಸರ್, ಇಲ್ಲ.
ಹಾಂ ಸರಿ, ಈಗ ಡ್ಯಾನ್ಸ್ ಮಾಡುತ್ತೆ ಈಗ ಅದು ಬೆಂಕಿ ಹಚ್ಚಿದ ಕೂಡಲೇ?
Yes sir.
ನೋಡ್ತೀನಿ, ಮಾಡಪ್ಪ ಅದು ಹೇಗೆ ಮಾಡುತ್ತೆ ನೋಡ್ತೀನಿ. ಹಾಂ, ಎರಡು ಕಡೆ ಉರಿತೈತಿಲ್ಲ? ಉರಿತೈತಾ?
Yes sir.
ಗಾಳಿ ಏನಾರು ಬೇ ಇದಾಗುತ್ತಾ?
ಸರ್, ಇಲ್ಲ.
ಕಿಟಕಿ ಬಾಕ್ಲು ಏನಾರು ಮುಚ್ಚಬೇಕಾ? ಹಾಂ, ಮುಚ್ಚದಾ?
ಸರ್, ಹೊಡೆಯೋಕೆ ಸ್ಟಾರ್ಟ್ ಆಯ್ತು.
ಅಷ್ಟು ಉರಿಯೋಕೆ ಸ್ಟಾರ್ಟ್ ಆಯ್ತಿಲ್ಲ? ಹಾಂ, ಉರಿತೈತಿ. ಡ್ಯಾನ್ಸ್ ಮಾಡ್ತಾನೆ ಇಲ್ಲ ಮತ್ತೆ?
ಸರ್, ಸರ್ ಮಾಡಿ.
ಮಾಡುತ್ತಾ? ಡ್ಯಾನ್ಸ್ ಮಾಡ್ತಾನೆ ಇಲ್ಲಲ್ಲೋ ಮೇಣದ ಬತ್ತಿ. ಮಾಡುತ್ತಾ ಈಗ?
ಎಸ್ ಸರ್, ಮಾಡುತ್ತೆ ಸರ್.
ನೋಡ್ತೀನಿ.
ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆತಾ?
Yes sir.
ಹಾಂ, ಹೌದಲ್ಲ, ಅಲ್ಲಿ ಕುಣಿಯಕ್ಕೆ ಕುತ್ಕಂತಲ್ಲ.
ಡುಮ್ ಡುಮ್
ಹ್ಞೂ, ಮ್ಯೂಸಿಕ್ ಕೊಡ್ತೀಯಾ? ಕೊಡು ಕೊಡು.
ಡುಮ್ ಡುಮ್ ಚಿಕ್ಕ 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 ಡುಮ್ ಚಿಕ್ಕ ಡುಮ್ ಡುಮ್ ಚಿಕ್ಕ.
ಹ್ಞೂ, ಓ, ಚೆನ್ನಾಗಿ ಕುಣಿತೈತೆ ಕಣ, ಜೋರು ಆಗ್ತೈತಿಲ್ಲ?
ಎಸ್ ಸರ್, ಜೋರಾಗತ್ತೆ.
ಹ್ಞೂ, ಯಾಕಪ್ಪ ನೃತ್ಯ ಮಾಡ್ತೈತಿ? ಏನು ಕಾರಣ ಅದಕ್ಕೆ? ಹಾಂ, ಆಗಲೇ ಯಾಕೆ ಮಾಡ್ತಿರಲ್ಲ, ಈಗ ಯಾಕೆ ಮಾಡ್ತೈತಿ?
ಸರ್ ಸರ್ ಗುರುತ್ವಾಕರ್ಷಣ ಕೇಂದ್ರದಲ್ಲಿರುವ ವ್ಯತ್ಯಾಸ ಸರ್.
ಹಾಂ, ಓ, ಹಾಂ,
ವ್ಯತ್ಯಾಸ ಆದಾಗ ಅದು ಆ, ವ್ಯತ್ಯಾಸ ಆದಾಗ ಕುಣಿಯತ್ತೆ.
ಹೌದಿಲ್ಲ? ಆ ಕಡೆ ಈ ಕಡೆ ಹಿಂಗೆ ಬೀಳುತ್ತಲ್ಲ ಅದು, ಅವಾಗ ವ್ಯತ್ಯಾಸ ಆಗುತ್ತಿಲ್ಲ?
ಗುರು ಎಸ್ ಸರ್. Yes sir, ಗುರುತ್ವಾಕರ್ಷಣ ಇವತ್ತೆ ಈ ಕಡೆ ಉರಿದಾಗ ಆ ಕಡೆ ಒಂದ್ಸರಿ ಉರಿಯುತ್ತೆ
ಈ ಕಡೆ ಉರಿದು ಬಂದಾಗ ಆ ಕಡೆ ಒಂದ್ಸತಿ ಉರಿತೈತಿ. ಅವಾಗ ಅದು ಗುರುತ್ವ ಕೇಂದ್ರದಲ್ಲಿ ಏನಾಗುತ್ತೆ ಆಗ ಅದಕ್ಕೋಸ್ಕರ ಇದೇನು ಮಾಡುತ್ತೆ ಮೇಣದ ಬತ್ತಿ?
ಸರ್? ವ್ಯತ್ಯಾಸ ಆಗುತ್ತೆ. ಕುಣಿಯತ್ತೆ.
ಚೆನ್ನಾಗಿ ಕುಣಿತೈತಿ ಕಣ. ಜಿಮ್ ಚಕ್ಕ ಚಿಕ್ಕ ಜಿಮ್ ಜಿಮ್ ಚಕ್ಕ ಚಿಕ್ಕ ಜಿಮ್ ಜಿಮ್ ಚಕ್ಕ ಚಕ್ಕ ಜಿಮ್ ಜಿಮ್. ಅಲ್ಲೇ ಚೆನ್ನಾಗೈತೆ ಕಣ. ನಿನ್ನ ಹೆಸರು ಏನು ಹೇಳ್ದಲ್ಲ?
Sir, Pavan.
ಹಾಂ, ಯಾವ school?
Sir, G L P S Muddalingana Koppalu.
ಹಾಂ, ವೆರಿ ಗುಡ್.